ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗಿನ ಜಾಮೀನು ಅರ್ಜಿ ರದ್ದಾಗ್ಬಿಡುತ್ತಾ, ಜಾಮೀನು ರದ್ದಾಗ್ಬಿಡುತ್ತಾ ಹಲವು ಪ್ರಶ್ನೆಗಳು ಮೂಡ್ತಾ ಇದೆ. ದರ್ಶನ್ ಪವಿತ್ರ ಸೇರಿ 7 ಆರೋಪಿಗಳ ಪರ ವಕೀಲರಿಗೂ ಸೂಚಿಸಿದಂತಹ ಸುಪ್ರೀಂ ಕೋರ್ಟ್ ಸದ್ಯ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ಕೆಲ ಲೋಪಗಳ ಬಗ್ಗೆ ಉಲ್ಲೇಖ ಆಗಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ರದ್ದಾಗುತ್ತಾ ದರ್ಶನ್ ಅಂಡ್ ಗ್ಯಾಂಗಿನ ಜಾಮೀನು? ಸುಪ್ರೀಂ ಕೋರ್ಟ್ಗೆ ಲಿಖಿತ ವಾದವನ್ನ ಸಲ್ಲಿಸಿದ್ದಾರೆ ದರ್ಶನ್ ಪರ ವಕೀಲರು. ಎಲ್ಲ ಆರೋಪಿಗಳ ಲಿಖಿತ ವಾದವನ್ನ ಸಲ್ಲಿಸಲು ಪೀಠ ಹಿಂದೆನೇ ಸೂಚನೆಯನ್ನ ಕೊಟ್ಟಿತ್ತು. ದರ್ಶನ್, ಪವಿತ್ರ ಸೇರಿ 7 ಆರೋಪಿಗಳ ಪರ ವಕೀಲರಿಗೂ ಕೂಡ ಸೂಚನೆಯನ್ನ ನೀಡಲಿತ್ತು. ಜೊತೆಲಿ ಪೊಲೀಸರ ಕೆಲ ಲೋಪಗಳ ಬಗ್ಗೆ ಲಿಖಿತ ವಾದದಲ್ಲಿ ಉಲ್ಲೇಖ ಆಗಿದೆ. ಯಾಕಂದ್ರೆ ರಾಜ್ಯ ಪೊಲೀಸ್ ಇಲಾಖೆ ಈ ಪ್ರಕರಣವನ್ನ ಇಟ್ಕೊಂಡು ಹೈಕೋರ್ಟ್ ಏನು ರಿಲೀಫ್ ಕೊಟ್ಟಿತ್ತು, ಜಾಮೀನನ್ನ ಕೊಟ್ಟಿತ್ತು, ಇದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಹೋಗಿತ್ತು. ಸದ್ಯ ಸುಪ್ರೀಂ ಕೋರ್ಟ್ಗೆ ದರ್ಶನ್ ಪರ ವಕೀಲರು ಲಿಖಿತ ವಾದವನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಎಫ್ಐಆರ್ ದಾಖಲು ಮಾಡಲಾಗಿದೆ ಈ ಪ್ರಕರಣದಲ್ಲಿ. ಇದು ದರ್ಶನ್ ಪರ ವಕೀಲರ ವಾದ. ಅರೆಸ್ಟ್ ಪ್ರಕ್ರಿಯೆ ಬಗ್ಗೆ ಸರಿಯಾಗಿ ತೋರಿಸಿಲ್ಲ, ಏನೇನಾಯ್ತು ಅನ್ನೋದು. ಸಾಕ್ಷಿಗಳ ಹೇಳಿಕೆ ವಿಳಂಬ ಸೇರಿ ಹಲವು ಲೋಪಗಳಿದೆ. ಈ ರೀತಿಯಾದಂತಹ ಲೋಪಗಳನ್ನ ಈ ಪ್ರಕರಣದಲ್ಲಿ ಮಾಡಲಾಗಿದೆ. ಸಾಕ್ಷಿಗಳ ಹೇಳಿಕೆ ವಿಳಂಬ ಸೇರಿ ಹಲವು ಲೋಪ ಇದೆ ವಿಚಾರದಲ್ಲಿ. ದರ್ಶನ್ ಜಾಮೀನು ಷರತ್ತುಗಳನ್ನ ಪಾಲಿಸಿದ್ದಾರೆ. ಕೋರ್ಟ್ ಏನೇನು ಹೇಳಿತ್ತು ಆ ಷರತ್ತುಗಳನ್ನ ಅನುಸರಿಸಿದ್ದಾರೆ. ಹೀಗಾಗಿ ಯಾವುದೇ ರೀತಿಯಾದಂತಹ ಲೋಪಗಳಿಲ್ಲ, ಆಗಿಲ್ಲ. ಹೊರಬಂದ ನಂತರವೂ ಕೂಡ ನ್ಯಾಯಾಲಯದ ಸೂಚನೆಯನ್ನ ಮೀರಿಲ್ಲ. ಅವ್ರು ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಹಾಕಿದ್ರು, ಷರತ್ತುಬದ್ಧಾಗಿ ಜಾಮೀನು ಕೊಟ್ಟಿದ್ರು, ಅದನ್ನ ಅನುಸರಿಸಿದ್ದಾರೆ. ಪ್ರತಿಯೊಂದಕ್ಕೂ ಕೂಡ ಕೋರ್ಟ್ ಅನುಮತಿ ಪಡ್ಕೊಂಡಿದ್ದಾರೆ. ಪ್ರತಿಯೊಂದಕ್ಕೂ ಕೋರ್ಟ್ ಅನುಮತಿಯನ್ನ ಪಡ್ಕೊಂಡೇ ಮುಂದುವರೆದಿದ್ದಾರೆ. ಅದು ವಿದೇಶ ಇರ್ಬೋದು, ಆರೋಗ್ಯ ವಿಚಾರ ಇರ್ಬೋದು, ಮತ್ತೊಂದು ಮತ್ತೊಂದು ಎಲ್ಲವೂ. ಹೀಗಾಗಿ ಜಾಮೀನು ರದ್ದು ಮಾಡದಂತೆ ದರ್ಶನ್ ಪರ ವಕೀಲರು ವಾದ ಮಾಡಿದ್ದಾರೆ ಲಿಖಿತ ರೂಪವಾಗಿ. ಯಾವುದೇ ಕಾರಣಕ್ಕೂ ಕೂಡ ಹೈಕೋರ್ಟ್ ಕೊಟ್ಟಿರುವಂತಹ ಒಂದು ತೀರ್ಪೇನಿದೆ, ಜಾಮೀನು ಕೊಟ್ಟಿರೋದು, ಅದನ್ನು ಹಾಗೆ ಮುಂದುವರಿಸಬೇಕು. ಇನ್ನು ಪವಿತ್ರಗೌಡ ಪರ ವಕೀಲರಿಂದಲೂ ಕೂಡ ಕೆಲ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ಪವಿತ್ರಗೌಡ ಪ್ರಕರಣದ A1 ಆಗಿದ್ದಾರೆ. ಹಾಗಾಗಿ ಅವರ ಪರ ವಕೀಲರು ಕೂಡ ಕೆಲ ಅಂಶಗಳನ್ನ ಉಲ್ಲೇಖ ಮಾಡಿ ಲಿಖಿತ ವಾದವನ್ನ ಸಲ್ಲಿಕೆ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ಗೆ. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೀನಿಯರ್ ಕ್ರೈಮ್ ರಿಪೋರ್ಟರ್ ಅಜಯ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಜಯ್, ಈಗಾಗಲೇ ದರ್ಶನ್ಗೆ ಮತ್ತೆ ಬೇಲ ಈಗಾಗಲೇ ಕೊಟ್ಟಿರೋದು ಪುರಸ್ಕಾರ ಆಗತ್ತಾ ಅಥವಾ ರದ್ದಾಗತ್ತಾ ಅನ್ನೋ ಕುತೂಹಲ ಆಯ್ತು. ಈಗ ಲಿಖಿತ ವಾದದಲ್ಲಿ ದರ್ಶನ್ ಪರ ಮತ್ತು ಪವಿತ್ರಗೌಡ ಪರ ವಕೀಲರು ಯಾವೆಲ್ಲ ಅಂಶಗಳನ್ನ ಕೋರ್ಟ್ ಮುಂದಿಟ್ಟಿದ್ದಾರೆ?
ಖಂಡಿತವಾಗ್ಲೂ ಅಖಿಲೇಶ್, ಈಗಾಗಲೇ ಏನು ದರ್ಶನ್ ಪರ ವಕೀಲರಿಂದ ಸುಪ್ರೀಂ ಕೋರ್ಟ್ಗೆ ಕೆಲವೊಂದು ಲಿಖಿತ ವಾದವನ್ನು ಕೂಡ ಈಗಾಗಲೇ ಸಲ್ಲಿಕೆಯನ್ನ ಮಾಡಲಾಗಿರುವಂತದ್ದು. ಅಂದ್ರೆ ಇದು ಲಿಖಿತವಾಗಿರುತ್ತೆ, ಆ ವಾದವನ್ನ, ಆ ಒಂದು ವಿಚಾರಗಳನ್ನ ಅವ್ರನ್ನ ಏನು ಕೋರ್ಟ್ ಮುಂದೆ ಕೂಡ ಇಡ್ತಾರೆ. ಅದರಲ್ಲೂ ಕೂಡ ಕೆಲವೊಂದು ವಿಚಾರಗಳನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಿರುವಂತದ್ದು. ಎಲ್ಲಾ ಆರೋಪಿಗಳಿಗೂ ಕೂಡ ಈಗಾಗಲೇ ಲಿಖಿತ ವಾದವನ್ನ ಈಗಾಗಲೇ ಸೂಚನೆ ಮಾಡಿ ಸೂಚಿಸಿ ಆ ಒಂದು ಪೀಠಕ್ಕೂ ಕೂಡ ಸಲ್ಲಿಸಿರುವಂತದ್ದು. ಅದರಲ್ಲಿ ಪ್ರಮುಖವಾದಂತದ್ದಂದ್ರೆ ಕಳೆದ ಬಾರಿ ವಿಚಾರಣೆ ವೇಳೆ ಲಿಖಿತವಾದ ಸಲ್ಲಿಕೆ ಮಾಡದಂತೆ ಸೂಚನೆ ಕೊಟ್ಟಿದ್ರು. ಪೊಲೀಸರು ಕೆಲ ಲೋಪಗಳ ಬಗ್ಗೆ ಲಿಖಿತ ದೂರಿನಲ್ಲೂ ಕೂಡ ಈಗಾಗಲೇ ಉಲ್ಲೇಖವನ್ನು ಕೂಡ ಮಾಡಿರುವಂತದ್ದು. ಏನಂದ್ರೆ ಈಗಾಗಲೇ ಬೆಂಗಳೂರಿನಲ್ಲೂ ಕೂಡ FIR ದಾಖಲಾಗಿದೆ. ಅರೆಸ್ಟ್ ಪ್ರೊಸೀಜರ್ ಬಗ್ಗೆ ಸರಿಯಾಗಿ ಇವರು ತೋರಿಸಿಲ್ಲ ಪೊಲೀಸರು. ಗ್ರೌಂಡ್ಸ್ ಆಫ್ ಅರೆಸ್ಟ್ ಆಗಿರ್ಬೋದು, ಸಾಕ್ಷಿಗಳ ಹೇಳಿಕೆ ಆಗಿರ್ಬೋದು, ಜೊತೆಗೆ ವಿಳಂಬ ಆಗಿದೆ ಇದೆಲ್ಲವೂ ಕೂಡ ಅಂತೇಳಿ ಆ ಒಂದು ವಿಚಾರವಾಗೂ ಕೂಡ ಇಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಮತ್ತೆ ದರ್ಶನ್ನ ಜಾಮೀನು ಷರತ್ತುಗಳನ್ನ ಪಾಲಿಸಿದ್ದಾರೆ. ಯಾವಾಗ ಅವರಿಗೆ ಎಲ್ಲಾ ಕಡೆನೂ ಕೂಡ ಜಾಮೀನು ಸಿಗುತ್ತೋ ಆ ಸಂದರ್ಭದಲ್ಲಿ ಎಲ್ಲಾ ಕಡೆನೂ ಅವರು ಏನು ಕೋರ್ಟ್ನ ಆದೇಶವನ್ನ ಪಾಲಿಸಿದ್ದಾರೆ. ಸೊ ಹೀಗಾಗಿ ಏನೋ ಹೊರ ಬಂದ ನಂತರ ನ್ಯಾಯಾಲಯದ ಸೂಚನೆಯನ್ನು ಕೂಡ ಯಾವುದೇ ರೀತಿಯಾಗಿ ಮೀರಿಲ್ಲ. ಪ್ರತಿಯೊಂದಕ್ಕೂ ನ್ಯಾಯಾಲಯದ ಅನುಮತಿಯ ಪಡೆದು ಮುಂದುವರಿಸಿದ್ದಾರೆ. ಹೀಗಾಗಿ ಜಾಮೀನು ರದ್ದು ಮಾಡದಂತೆ ದರ್ಶನ್ ಪರ ವಕೀಲರಿಂದ ಲಿಖಿತ ವಾದದಲ್ಲೂ ಕೂಡ ಈಗಾಗಲೇ ಏನು ಉಲ್ಲೇಖವನ್ನು ಕೂಡ ಮಾಡಿರುವಂತದ್ದು. ಇದರ ಜೊತೆಗೆ ಪವಿತ್ರ ಗೌಡ ಪರ ವಕೀಲರು ಕೂಡ ಕೆಲವೊಂದು ಅಂಶಗಳನ್ನು ಕೂಡ ಈಗಾಗಲೇ ಉಲ್ಲೇಖ ಮಾಡಿ ಅದನ್ನು ಕೂಡ ಈಗಾಗಲೇ ಪೀಠಕ್ಕೂ ಕೂಡ ಸಲ್ಲಿಸಿರುವಂತದ್ದು. ಪವಿತ್ರ ಗೌಡ ಏನೋ ಅವ್ರಿಗೂ ಕೂಡ ಒಂದು ಸಣ್ಣ ಮಗಳು ಕೂಡ ಇದ್ದಾಳೆ. ಮಗಳಿಗೆ ತಾಯಿಯ ಪ್ರೀತಿ ಅನ್ನೋದು ತುಂಬಾ ಅವಶ್ಯಕತೆ ಇದೆ. ಸೊ ಹೀಗಾಗಿ ಪ್ರಕರಣದಲ್ಲಿ ಘಟನೆ ಸ್ಥಳಕ್ಕೆ ನೀಡಿ ಚಪ್ಪಲಿಯಿಂದ ಹೊಡೆದಿರೋದು ಸತ್ಯ, ಆದ್ರೆ ಇಲ್ಲಿ ಅವರು ಕಿಡ್ನಾಪ್ ಮಾಡೋದಾಗ್ಲಿ ಕೊಲೆ ಮಾಡೋದಾಗ್ಲಿ ಪವಿತ್ರ ಗೌಡ ಮಾಡಿಲ್ಲ ಅನ್ನೋ ಒಂದು ವಿಚಾರನ್ನು ಕೂಡ ಆ ಒಂದು ಏನೋ ಲಿಖಿತ ಇದಿದೆ ಅದರಲ್ಲೂ ಕೂಡ ಈಗಾಗಲೇ ಸಲ್ಲಿಕೆ ಮಾಡಿರುವಂತದ್ದು. ಪೀಠ ಅದೆಲ್ಲವನ್ನು ಕೂಡ ಈಗಾಗಲೇ ನೋಡಿರುವಂತದ್ದು. ಸೊ ಹೀಗಾಗಿ ಏನು ಅಲ್ಲಿ ಏನು ಬೇಲ್ ಅರ್ಜಿಗೆ ಯಾರ್ಯಾರು ಈಗ ಅರ್ಹರಾಗಿದ್ದಾರೋ ಅವರೆಲ್ಲರನ್ನೂ ಕೂಡ ಈಗಾಗಲೇ ಆ ಒಂದು ವಿಚಾರದಲ್ಲೂ ಕೂಡ ಈಗ ಏನು ಲಿಖಿತವಾಗಿ ಜಡ್ಜ್ ಮುಂದೆ ಕೂಡ ಕೊಟ್ಟಿರುವಂತದ್ದು. ಇನ್ನು ನ್ಯಾಯಾಲಯ ಕೂಡ ಇದೆಲ್ಲವನ್ನು ಕೂಡ ಈಗಾಗಲೇ ಕೂಲಂಕುಷವಾಗಿ ಪರಿಶೀಲನೆಯನ್ನ ಮಾಡುತ್ತೆ. ಆನಂತರ ಅದು ಯಾವ ರೀತಿಯಾದಂತಹ ಒಂದು ತೀರ್ಮಾನಕ್ಕೆ ಬರುತ್ತೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ ಅಖಿಲೇಶ್.